ಹಲೋ ವೀಕ್ಷಕರೇ, welcome to Sarasu vlogs. ಮಂಗಳವಾರ ನಾವು ಶಾಪಿಂಗ್ ಮಾಡ್ಕೊಬರೋಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಮತ್ತು ಎಲ್ಲ ಹೂವು ರೇಟ್ ಆಗುತ್ತೆ ಅಂತ ನಾನು ನಮ್ಮ ನಿರ್ಮಲಕ್ಕ ಇಬ್ಬರು ಹೋಗ್ತಾಯಿದ್ದೀವಿ. ನಾನು ಲಿಖಿತ ಸ್ಕೂಲಿಂದ ಬಂದಮೇಲೆ ಅವಳು ಟಿವಿ ನೋಡ್ಕೊತಾ ಇದ್ಲು. ನಮ್ಮ ಅಕ್ಕನ ಮಗನೂ ಇದ್ದ, ಅವನ ಜೊತೆ ಇರ್ತಾಳೆ. ನಾನು ಅಕ್ಕ ಮನೆಗೆ ಹೋಗ್ತಾಯಿದ್ದೀನಿ. ನಾವಿಬ್ಬರು ಹೋಗಿ ಶಾಪಿಂಗ್ ಮಾಡ್ಕೊಬರೋಣ ಅಂತ. ಅಕ್ಕ ಮನೆಗೆ ಅವರ ಅಮ್ಮನೂ ಸಹ ಬಂದಿದ್ದರು. ಅವರು ಬಟ್ಟೆ ಎಲ್ಲ ನೀಟಾಗಿ ಅಕ್ಕಗೆ ಮಡಚ್ಕೊಡ್ತಾ ಇದ್ದಾರೆ. ನಾವಿಬ್ಬರು ಶಾಪಿಂಗ್ ಹೋಗ್ತಾಯಿದ್ದೀವಿ. ನಾವು ಇಲ್ಲಿಂದ ಆಟೋ ಅಲ್ಲಿ ಹೋಗೋಣ, ಬೇಗ ಹೋಗಬಹುದು ಅಂತ ಹೋಗ್ತಾ ಇದ್ದೀವಿ. ಬೆಂಗಳೂರಲ್ಲಿ ಟ್ರಾಫಿಕ್ ಅಂತೂ ಯಾವಾಗೂ ಇರುತ್ತೆ. ಎಷ್ಟು ಬೇಗ ಹೋಗಿ ಬರೋಣ ಅಂದ್ರೂ ಲೇಟ್ ಆಗೇ ಆಗುತ್ತೆ. ಅಂತೂ ಇಂತೂ ನಾವು ಕೆ.ಆರ್. ಪುರಂ ಮಾರ್ಕೆಟ್ಗೆ ಹೋದ್ವಿ. ನಾವು ಸಿಟಿ ಮಾರ್ಕೆಟ್ಗೆ ಹೋಗೋಣ ಅಂದ್ಕೊಂಡ್ವಿ, ಟೈಮ್ ಆಗೋಯ್ತು. ಅದರಿಂದ ಕೆ.ಆರ್. ಪುರಂ ಮಾರ್ಕೆಟಲ್ಲೇ ತಗೊಬಂದ್ಬಿಡೋಣ ಅಂತ ಎಲ್ಲ ನೋಡ್ತಾಯಿದ್ದೀವಿ. ಮೊದಲಿಗೆ ಹೂವು ತಗೊಬಿಡೋಣ ಅಂತ ಕೇಳ್ತಾಯಿದ್ದೀವಿ. ತುಂಬ ರೇಟಿದೆ, ಮಂಗಳವಾರನೇ ಸಖತ್ ರೇಟಿತ್ತು ಹೂವು. ಅಕ್ಕ ಮಲ್ಲಿಗೆ ಹೂವು ತಗೊತಾ ಇದ್ದಾಳೆ. ಇದು ಸಹ 100 ಗ್ರಾಮು 100 ರೂಪಾಯಿ ಮೇಲೆ ಇತ್ತು, 100, 150 ಆ ರೀತಿ ಇತ್ತು. ಹಾಗೆ ಎಲೆ ಅಡಿಕೆ ಎಲ್ಲ ತಗೊತಾ ಇದ್ದಾಳೆ. ತುಂಬ ರೇಟಿದೆ ಎಲೆಗಳು ಸಹ. ಅಕ್ಕ ಹೇಳ್ತಾ ಇದ್ದಾಳೆ, ಒಂದು ಕಡೆಯೇ ನಾವೆಲ್ಲ ಪರ್ಚೇಸ್ ಮಾಡಬಾರ್ದು, ಸುಮಾರು ಕಡೆ ಹೋಗಿ ಕೇಳಬೇಕು. ಒಂದೇ ಹತ್ರ ಅವ್ರು ಹೇಳ್ದಷ್ಟು ಕೊಟ್ಟು ತಗೋಬಾರ್ದು, ವ್ಯಾಪಾರ ಮಾಡೋದು ಸಹ ಕಲ್ತ್ಕೋಬೇಕು ಅಂತ ಅಕ್ಕ ಹೇಳ್ತಾ ಇದ್ದಾಳೆ. ನಾಲ್ಕು ಜನರ ಹತ್ರ ವಿಚಾರಿಸಿ ಮತ್ತೆ ನಾವು ತಗೋಬೇಕು ಅಂತ ಹೇಳ್ಕೊಡ್ತಾ ಇದ್ದಾಳೆ ನನಗೆ. ನಂತರ ನಾವು ಪೈನಾಪಲ್ಲನ್ನು ನೋಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಫ್ರೆಶ್ ಆಗಿತ್ತು. ಹಾಗೆ ಸೀಬೆಕಾಯಿ ಸಹ ತುಂಬ ಫ್ರೆಶ್ ಆಗಿತ್ತು. ನಾನು ವೀಡಿಯೋ ಮಾಡ್ಕೊತಾ ಇದ್ದೆ, ಅವರು ಮಾಡ್ಕೊಳ್ಳಿ ಮೇಡಮ್ ವೀಡಿಯೋ ಅಂತ ಹೇಳಿ ಅವ್ರು ಮಾತಾಡ್ತಾ ಇದ್ದಾರೆ ನೋಡಿ.
ಮಾಡಿ, ವಿಡಿಯೋ ಮಾಡಿ. ಆಹಾಹಾಹಾ. ಬಿಪಿಗೆ, ಹಾರ್ಟ್ಗೆ, ಶುಗರ್ಗೆ, ಬ್ರೈನ್ಗೆ ಎಲ್ಲದಕ್ಕೆ ಒಳ್ಳೇದು. ತಿನ್ಬಿಟ್ಟು ತಿಂದಿರೋದು ಮಿಕ್ಕಿರೋದು ಪಕ್ಕ ಮನೆಗೆ ಸಾಲ ಕೊಡ್ಬೇಕು. ಹಂಗಿರೋ ಟೇಸ್ಟ್ ತಗೊಳ್ಳಿ. ಚೇಪೆಕಾಯಿ ತಿಂತ, ಆಹಾಹಾ, ಏನ್ ಟೇಸ್ಟ್ ಇದು! ಚೇಪೆಕಾಯಿ ತಿಂತಾ ಇದ್ರೆ ಪಕ್ಕ ಮನೇಲಿ ಗಲಾಟೆ ಆಗ್ಬೇಕು. ಹಾ.
ಹುಷಾರಲ್ಲ.
ಯಾವ್ದಾಗ ಕಾಲ್ಗೆ ಎಂಬದಾಗ.
ಕೊಂಡವ್ರಕ ಮಾರವ್ರಕಪ್ಪ ರಕ್ತ ಕಣ್ಣೀರು. ಯಾರ್ಗೆ? ನಿಮ್ಗ ಕೊಂಡ್ಕೊಂಡವ್ರ್ಗ? ಅಲ್ಲಿ ಎತ್ಕೋ ಪಟ್ಕೊಂಡನು. ದ್ರಾಕ್ಷಿ ಎಷ್ಟಪ್ಪ?
ಯಾಕೋ?
ಕಮ್ಮಿ ಮಾಡ್ಕೊಳ್ಳಿ.
ಹಾಗೆ ಅವ್ರು ಹೇಳ್ತಾ ಇದ್ದೆ, ತುಂಬ ರೇಟ್ ಆಗಿಬಿಟ್ಟಿದೆ ಅಮ್ಮ, ರಕ್ತ ಕಣ್ಣೀರಾಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಅವ್ರಿಗೂ ಸಹ ಕಷ್ಟನೇ ಮಾರೋರ್ಗೂ, ಅವರು ಸಹ ಸುಮಾರು ದುಡ್ಡು ಕೊಟ್ಟು ತರಬೇಕಾಗಿರತ್ತೆ. ನಾವು ತಗೊಳ್ಳೋರ್ಗೂ ಸಹ ಕಷ್ಟನೇ. ನೋಡಿ, ಬಾಳೆಹಣ್ಣು ನಾವು ಸ್ವಲ್ಪ ಹಸಿ ಇರೋದೇ ತಗೊತಾ ಇದ್ದೀವಿ.
3-4 ದಿನ ಇನ್ನೂ ಹಬ್ಬ ಇರೋದ್ರಿಂದ ಮಂಗಳವಾರನೇ ತಗೊಳ್ಳೋದ್ರಿಂದ ನಾವು ಸ್ವಲ್ಪ ಹಸಿಯಾಗಿರ್ತಕ್ಕಂಥ ಬಾಳೆಹಣ್ಣನ್ನೇ ತಗೊಂಡಿದ್ದೀವಿ. ಹಾಗೆ ಆಪಲು, ಆರೆಂಜು, ಪೊಮೊಗ್ರೆನೇಟು ಎಲ್ಲ ತಗೊಂಡು ಹೂವನ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ಸ್ವಲ್ಪ ಕಣಗಲೆ ಹೂವನ್ನು ತಗೊಂಡಿದ್ದೀವಿ. ಲಕ್ಷ್ಮಿಗೆ ಅದು ತುಂಬ ಪ್ರಿಯ ಅಂತ. ಹಾಗೆ ಸ್ವಲ್ಪ ಪ್ಲೇಟ್ಸ್ ಎಲ್ಲ ತಗೊಂಡ್ವಿ. ಇಲ್ಲಿ ಬ್ಲೌಸ್ ಪೀಸ್ಗಳನ್ನು ನೋಡೋಕ್ಕೆ ಬಂದಿದ್ದೀವಿ. ಇದು ಮ್ಯಾಚಿಂಗ್ ಸೆಂಟರು. ಅಕ್ಕ ಯಾವಾಗೂ ಇಲ್ಲೇ ತಗೊತಾರಂತೆ. ಹಾಗೆ ಅಲ್ಲಿ ಈ ಥರ ದೀಪಗಳು ಅಕ್ಕಗೆ ಇಷ್ಟ ಆಯಿತು, ಇದು ತಗೊಳ್ಳೋಣಮ್ಮ ಅಂತ ಹೇಳ್ತಾ ಇದ್ದಾಳೆ. ನೋಡ್ತಾ ಇದ್ದೀರಲ್ಲ, ತುಂಬ ಬ್ಲೌಸ್ ಪೀಸುಗಳಿತ್ತು ಇಲ್ಲಿ ಮ್ಯಾಚಿಂಗ್ ಸೆಂಟರಲ್ಲಿ. ಏನು ಬೇಕೋ ಸಿಗುತ್ತೆ. ಅಕ್ಕ ಸುಮಾರು ವರ್ಷಗಳಿಂದ ಇಲ್ಲೇ ಬಂದು ಪರ್ಚೇಸ್ ಮಾಡ್ತಾರಂತೆ. ನಾವು ಹಾಗೆ ಬೇಕಾಗಿರೋದನ್ನೆಲ್ಲ ತಗೊತಾ ಇದ್ದೀವಿ. ಈ ಥರ ದೊಡ್ಡವ್ರ ಜೊತೆ ಬಂದರೆ ನಾವು ಸಹ ಕಲ್ತ್ಕೋಬಹುದು, ಯಾವ ರೀತಿ ನಾವು ವ್ಯಾಪಾರ ಮಾಡಬೇಕು, ಹೇಗೆ ತಗೋಬೇಕು, ಹೇಗೆ ಅನ್ನೋದು. ಹಬ್ಬಗಳ ಟೈಮಲ್ಲಿ ಸ್ವಲ್ಪ ಜಾಸ್ತಿ ರೇಟೇ ಇರುತ್ತೆ. ಹಾಗೆ ಆನೆಗಳನ್ನು ನೋಡ್ತಾ ಇದ್ದೀವಿ. ಇದು ಸಹ ತುಂಬ ಚೆನ್ನಾಗಿತ್ತು. ಈ ಥರ ಮೆಟಲ್ದು ಪೀಠೆನೂ ಸಹ ಬೇಕು ಅಂತ ಇದ್ದರು ಅಕ್ಕ. ಎಲ್ಲ ತಗೊಂಡು ನಾವು ಹಾಗೆ ಬರ್ತಾಯಿದ್ದೀವಿ. ಬರುವಾಗ ಆಟೋಲಿ ಬಂದ್ವಿ, ಇವಾಗ ಬಸ್ಸಲ್ಲಿ ಹೋಗೋಣ ಅಂತ. ಹತ್ರನೇ ಬಸ್ ಸ್ಟಾಪ್ ಇರೋದ್ರಿಂದ ಬೇಗ ಬಂದು ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ಬರೋಷ್ರೊಳಗಡೆ ಲಿಖಿತ ಕಾಯ್ತಾ ಇದ್ಲು ನನಗೋಸ್ಕರ. ನಾನು ಅವಳಿಗೆ ಐಸ್ ಕ್ರೀಮ್ ತರ್ತೀನಿ ಅಂತ ಹೇಳಿದ್ದೆ, ಖುಷಿಯಾಗ್ಬಿಟ್ಲು. ಹಾಗೆ ಹಿಂದಿ ಪೊಯಮ್ ಒಂದು ಕಲ್ತ್ಕೊಂಡು ನನಗೆ ಹೇಳ್ತಾ ಇದ್ದಾಳೆ.
मैं हूँ हाथी, मैं हूँ साथी, बदन मेरा मोटा है, आंखें मेरी छोटी है, आवाज मेरे जंगल है, काम मेरा मंगल है, रंग मेरा काला है, पास मेरा माला है।
ಈ ರೀತಿ ಆನೆ ಮುಖದ ಚಿತ್ರ ಅವಳೇ ಬರ್ಕೊಂಡು ಪೇಪರಲ್ಲಿ ಕಟ್ ಮಾಡಿಕೊಂಡು ಅವಳೇ ಕಲರಿಂಗ್ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಹೇಳ್ತಾ ಇದ್ಲು. ನನಗೂ ಖುಷಿ ಆಯಿತು. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಹಬ್ಬದ ಲಾಗೊಂದಿಗೆ ಸಿಗೋಣ. Thank you.